ನಮ್ಮ ತಂದೆಯವರ ಕಾಲದಿಂದ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅದ್ಧೂರಿಯಿಂದ ಮಾಡ್ಕೊಂಡು ಬರ್ತಾ, ಶ್ರೀಕೃಷ್ಣ ಪರಮಾತ್ಮನ ಈ ಹುಟ್ಟುಹಬ್ಬವನ್ನು ಬರೀ ಭಾರತ ದೇಶದಲ್ಲೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಆಚರಣೆ ಮಾಡ್ತಾರೆ. ದೇವರು ಅನ್ನೋದಕ್ಕಿಂತ ಒಬ್ಬ ಗೈಡ್ ಆಗಿ, ಒಬ್ಬ ಗುರುವಾಗಿ ಎಲ್ರಿಗೂ ಗೈಡ್ ಮಾಡಿರುವಂಥದ್ದು ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಆ ಭಗವಂತನ ಹುಟ್ಟಿದಬ್ಬದ ದಿವಸ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಿ. ನೋಡಿ, ಭಗವಂತ ಕೆಲವು ಕೊಡ್ತಾನೆ, ಕೆಲವು ತಗೋತಾ ಇರ್ತಾನೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಗ್ರಾಮದಲ್ಲಿ, ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರ ಕಾಲದಿಂದ ಕೂಡ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಅದ್ಧೂರಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೂಡ ಈ ಆಚರಣೆಯನ್ನು ಅದ್ಧೂರಿಯಿಂದ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಪರಮಾತ್ಮನ ಈ ಹುಟ್ಟುಹಬ್ಬವನ್ನು ಬರೀ ಭಾರತ ದೇಶದಲ್ಲೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಆಚರಣೆ ಮಾಡ್ತಾರೆ. ಮನುಷ್ಯ ಕುಲಕ್ಕೆ ಹೇಗೆ ಬದುಕಬೇಕು, ಮನುಷ್ಯ ಹುಟ್ಟು ಮತ್ತು ಸಾವಿನ ಮಧ್ಯೆ ಧರ್ಮದಿಂದ ಹೇಗೆ ನಡ್ಕೋಬೇಕು ಅನ್ನುವಂಥದ್ದನ್ನು ಬೋಧನೆ ಮಾಡಿದಂಥ ದೈವ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ದೇವರು ಅನ್ನೋದಕ್ಕಿಂತ ಒಬ್ಬ ಗೈಡಾಗಿ, ಒಬ್ಬ ಗುರುವಾಗಿ ಎಲ್ರಿಗೂ ಗೈಡ್ ಮಾಡಿರುವಂಥದ್ದು ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಆ ಭಗವಂತನ ಹುಟ್ಟಿದಬ್ಬದ ದಿವಸ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗಿ ಎಲ್ಲರೂ ನೆಮ್ಮದಿಯಿಂದ ಇರಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಹಬ್ಬದ ಶುಭಾಶಯಗಳನ್ನ ಕೊಡ್ತೇನೆ. ನೋಡಿ, ಭಗವಂತ ಕೆಲವು ಕೊಡ್ತಾನೆ, ಕೆಲವು ತಗೋತಾ ಇರ್ತಾನೆ. ಕಳೆದ ಸಾರಿ ಚುನಾವಣೆಯಲ್ಲಿ ನನಗೆ ಸೋಲಾಗಿತ್ತು, ಆದರೆ ಈ ಸಾರಿ ನನ್ನ ಹಸ್ಬೆಂಡ್ ಎಮ್ ಎಲ್ ಸಿ ಆಗಿ ಗೆದ್ದಿದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ಧರ್ಮವನ್ನು ಸರಿಯಾಗಿ ಮಾಡ್ತಾಯಿದ್ರೆ ಭಗವಂತ ಏನು ಕೊಡಬೇಕೋ ಅದು ಖಂಡಿತ ಕೊಡ್ತಾನೆ ಅನ್ನೋವಂಥ ಒಂದು ಆ ಬಲವಾದ ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೇನೆ. ಸೊ ಹಾಗಾಗಿ ನಾವು ನಡ್ಕೊಳ್ಳೋವಂಥ ರೀತಿ ಸರಿ ಇದ್ದರೆ ನಮಗೇನು ಸಿಗಬೇಕೋ ಅದು ಫಲ ಸಿಕ್ಕೇ ಸಿಗುತ್ತೆ.
ಫಲ ಸಿಗುತ್ತೆ. ಎಲ್ಲ ಭಕ್ತಾದಿಗಳಿಗೆ ಮತ್ತು ಸ್ನೇಹಿತರಿಗೆ.
ಎಲ್ರಿಗೂ ಹಬ್ಬದ ಶುಭಾಶಯಗಳು.
ಏನಾಗತ್ತೆ ನಮ್ಮ ಕೈಲಿ ಸಾಧ್ಯವಾದರೆ ಒಳ್ಳೇದು ಮಾಡೋಣ, ಕೆಟ್ಟದಂತೂ ಮಾಡೋದು ಬೇಡ. ಎಲ್ಲರೂ ನೆಮ್ಮದಿಯಿಂದ ಇರಲಿ ಅಂಥೇಳಿ ಎಲ್ರಿಗೂ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ.
ಭಾಳ ವರ್ಷದಿಂದ ನಾವು ದೇವಸಂದ್ರಕ್ಕೆ ಜನ್ಮಾಷ್ಟಮಿ ದಿನ ಬರ್ತೀವಿ. ಇಲ್ಲಿ ನಮ್ಮ ಹಳೇ ಸಂಬಂಧಿಕರು ಅನ್ಬೋದು, ನಮ್ಮ ಡಿ ಎ ಕೃಷ್ಣಪ್ಪನವ್ರ ಫ್ಯಾಮಿಲಿ, ಪೂರ್ಣಿಮಾ ಅವರು, ಶ್ರೀನಿವಾಸ್ ಅವರು, ಮೋಹನ್ ಬಾಬು ಅವರು, ರಮೇಶ್ ಅವರು ಎಲ್ಲರೂ ಈ ದಿನ ಭಾಳ ಜೋರಾಗಿ ಆಚರಿಸ್ತಾರೆ. ಇದು ನಿಜವಾಗ್ಲೂ ಊರ ಹಬ್ಬ ಥರ ಎಲ್ಲರಿಗೂ ಒಂದು ಕೃಷ್ಣ ಅಂದರೆ ಎಲ್ಲರಿಗೂ ಅಷ್ಟು ಇಷ್ಟ. ಈ ದಿನ ನಾವು ಕೃಷ್ಣನ ಹುಟ್ಟಿದ ಹಬ್ಬ ಆಚರಿಸಿ ಎಲ್ಲರೂ ಖುಷಿಯಾಗಿ ಬಾಳ್ತೀವಿ. ಹಬ್ಬದ ಶುಭಾಶಯಗಳು.